ನಮಸ್ಕಾರ ರೈತ ಬಾಂಧವರೇ, ನಾನು ಈಗ ಶ್ವೇತಾ ತಳಿ ಎಳ್ಳಿನ ಬಗ್ಗೆ ಮಾತನಾಡ್ತಿದ್ದು. ಇದು ಶ್ವೇತಾ ಎಳ್ಳು ಬೇಸಿಗೆಯಲ್ಲಿ ಬೆಳೀತಕ್ಕಂಥ ಮತ್ತು ಅತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಕೊಡ್ತಕ್ಕಂಥ ಒಂದು ಬೆಳೆಯಾಗಿದ್ದು, ನಮ್ಮ 2 ಎಕರೆ ಜಮೀನಿನಲ್ಲಿ ನಾವು 20-20 ಅಂತರದಲ್ಲಿ 200 ನಿಂಬೆ ಗಿಡಗಳನ್ನು ಹಾಕಿದ್ದು, ಜೊತೆಗೆ 10 ಮತ್ತು 10 ಅಂತರದಲ್ಲಿ ಸುಮಾರು 600 ನುಗ್ಗಿ ಗಿಡಗಳನ್ನು ನಾವು ಪ್ರಧಾನ ಬೆಳೆಯಾಗಿ ಬೆಳೆದಿದ್ದು, ಈ 10 ಮತ್ತು 10ರ ಅಂತರದಲ್ಲಿ ಜಾಗ ಖಾಲಿ ಇರೋದ್ರಿಂದ ಏನು ಮಾಡಬೇಕಂತ ವಿಚಾರ ಮಾಡಿದಾಗ, ನಾವು ವಿಡಿಯೋ ನೋಡಿದಾಗ ಈ ಶ್ವೇತಾ ತಳಿ ಎಳ್ಳನ್ನು ಬೆಳಿಬೇಕಂತ ನಾವು ವಿಚಾರ ಮಾಡಿ ವಿಜಯಕುಮಾರ್ ಸಾವ್ಕಾರ್ ಇವರನ್ನು ಸಂಪರ್ಕಿಸಿದಾಗ ಬೀಜ ಎಲ್ಲಿ ಸಿಗ್ತಾವೆ ಅಂತ ಕೇಳಿದಾಗ, ಬೀಜ ನಮ್ಮಲ್ಲೇ ಇರ್ತಾವೆ ಸರ್, ನಾವು ನಿಮಗೆ lingasurಗೆ ಕಳಿಸುವ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಕಳಿಸಿಕೊಟ್ರು. ಆ ಬೀಜವನ್ನು ತೆಗೆದುಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಎಳ್ಳನ್ನು ಬಿತ್ತಿದ್ದು. ಸುಮಾರು 2 ಎಕರೆಯಲ್ಲಿ ನಾವು ನುಗ್ಗಿ ಗಿಡ ಮತ್ತು ನಿಂಬೆ ಗಿಡದ ಜೊತೆ ಜೊತೆಯಾಗಿ ಈ ಎಳ್ಳನ್ನು ಬೆಳೆದಿದ್ದು, ಎಳ್ಳು ಅತ್ಯಂತ ಬೇಸಿಗೆಯಲ್ಲಿ ಕಡಿಮೆ ನೀರಿನಲ್ಲಿ ಬೆಳೀತಕ್ಕಂಥ ಒಂದು ಬೆಳೆಯಾಗಿದ್ದು, ಇದಕ್ಕೆ ಹೆಚ್ಚು ಗೊಬ್ಬರ ಮತ್ತು ಖರ್ಚು ಕಡಿಮೆ ಅದ ಮತ್ತು ಶ್ರಮನೂ ಕಡಿಮೆ ಅದ. ರೈತರು ಕವಳಿ ಬೆಳೀತಕ್ಕಂಥ ಪದ್ಧತಿಯಲ್ಲಿ ಭೂಮಿ ಕೆಡಿಸಿ ಹಾಳು ಮಾಡುವ ಬದಲಿ ಇಂಥ ಒಂದು ಸಮೃದ್ಧವಾದ ಬೆಳೆಯನ್ನು ಬೆಳೆದ್ರೆ ಭೂಮಿನೂ ಫಲವತ್ತಾಗಿರ್ತದೆ ಮತ್ತು ಹೆಚ್ಚು ಲಾಭವನ್ನು ಪಡೆಯಲಿಕ್ಕೆ ಸಾಧ್ಯ ಅದ. ಇದು ನೋಡಿರಿ, ಇದು ಮೊಟ್ಟೆ ಎತ್ತರ ಅದ ಮತ್ತು ಎಲ್ಲ ಈ ಬಡ್ಡೆಯಿಂದ ತಳಗಿನಿಂದ ಹಿಡ್ಕೊಂಡು ಮ್ಯಾಗಿನವರೆಗೂ ಈ ಥರ ಕಾಯಿ ಬಿಟ್ಟದ. ಇದು ಸುಮಾರು ಒಂದು ಎಕರೆಗೆ 4ರಿಂದ 5 ಕ್ವಿಂಟಲ್ ಬರತಕ್ಕಂಥ ನಿರೀಕ್ಷೆ ಅದ. ಮತ್ತು ನಾವು ಪ್ರಥಮವಾಗಿ ಇದನ್ನು ಬೆಳೆದಿದ್ದರಿಂದ ನಮಗೆ ಹೆಚ್ಚು ಇದರಿಂದ ಮಾಹಿತಿ ಸಿಗದೇ ಇರೋದ್ರಿಂದ ಮುಂದಿನ ಸರಿ ನಾವು ಇದನ್ನು ಅತ್ಯಂತ ವ್ಯವಸ್ಥಿತವಾಗಿ ಬೆಳೆದು ಎಕರೆಗೆ 8ರಿಂದ 10 ಕ್ವಿಂಟಲ್ ಬೀಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಂತ ನಾವು ವಿಚಾರ ಮಾಡಿದ್ದು. ಇದು ರೈತರಿಗೆ ಮತ್ತು ಹೆಚ್ಚು ಕಡಿಮೆ ಖರ್ಚಲ್ಲಿ ಹೆಚ್ಚು ಲಾಭ ಕೊಡ್ತಕ್ಕಂಥ ಬೆಳೆಯಾಗಿದೆ. ಎಲ್ಲ ರೈತರು ಇಂಥ ಹೊಸ ಹೊಸ ಬೆಳೆಗಳನ್ನು ಬೆಳೆದು ತಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿಕೊಳ್ಬೇಕಂತ ನಾನು ಹೇಳ್ತೇನೆ.